ಪ್ರಿಯ ವಿದ್ಯಾರ್ಥಿಗಳೇ, ಇಂದು ಅಂತಾರಾಷ್ಟ್ರೀಯ ಯೋಗ ದಿನ. ಜಗತ್ತಿನಾದ್ಯಂತ ಇಂದು ಯೋಗದ ಮಹತ್ವವನ್ನು ಸಾರಲಿಕ್ಕೆ ವಿಶ್ವಸಂಸ್ಥೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಭಾರತ ದೇಶದಲ್ಲಿ ಯೋಗ ಅಂತಕ್ಕಂಥದ್ದು ನಮ್ಮ ದೇಶದಲ್ಲೇ ಹುಟ್ಟಿದಂಥದ್ದು. ಅದಕ್ಕಾಗಿ ಮಕ್ಕಳೆಲ್ಲರೂ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಪೂರ್ಣವಾಗಿ ಮೈಮನವನ್ನು ತೊಡಗಿಸಿಕೊಳ್ಬೇಕು. ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಹಳೆಯ SDMC ಸದಸ್ಯರಾದಂಥ ಹಿರಿಯರು ಹಾಗೂ ಶಿಕ್ಷಣ ಪ್ರೇಮಿಗಳಾದಂಥ ಸದಾಶಿವ ಹೆಗಾಡೆಯವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ತಾಲೂಕಾ ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಹೆಗಾಡೆಯವರು ಕೂಡ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಶಾಲೆ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ ಮಾಡುತ್ತಾ, ವಿದ್ಯಾರ್ಥಿಗಳೇ, ಯೋಗ ಮಾಡುವುದರಿಂದ ಮಕ್ಕಳಲ್ಲಿ ಈ ಮನಸ್ಸಿನ ಸ್ಥಿತಿ ಹಾಗೂ ದೈಹಿಕ ಸ್ಥಿತಿ ಸುಧಾರಣೆ ಆಗುವಂಥ ಬಹಳ ಅವಶ್ಯಕತೆ ಇದೆ. ಅಂಥ ಮಹತ್ವದ ಒಂದು ಸುಧಾರಣೆ ಆಗಲಿಕ್ಕೆ ನಾವೆಲ್ಲರೂ ಕೂಡ ಬಹಳಷ್ಟು ತನ್ಮಯತೆಯಿಂದ ಯೋಗವನ್ನು ಮಾಡೋಣ. ಇದು ನಿತ್ಯ ಹಾಗೂ ನಿರಂತರವಾಗಿ ನೀವು ಮಾಡ್ತಾ ಇದ್ದರೆ ನಿಮ್ಮಲ್ಲಿ ವಿಶೇಷವಾದಂಥ ಶಕ್ತಿ ಬೆಳೆದು ಅದು ಹಲವಾರು ಉಪಯೋಗವಾಗುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ಸುಲಭವಾದಂಥ ಯೋಗವನ್ನು, ಧ್ಯಾನವನ್ನು ಹಾಗೂ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಕ್ಕಂಥ ಒಂದು ಕೆಲಸ ನಡೀಲಿ. ಈಗ ಈ ದೈಹಿಕವಾದಂಥ ಸಡಲೀಕರಣ ವ್ಯಾಯಾಮವನ್ನು ಈಗ ಮಾಡ್ತಾ ಇದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಉತ್ಸುಕತೆಯಿಂದ ಭಾಗವಹಿಸಿ ಸಡಲೀಕರಣ ವ್ಯಾಯಾಮವನ್ನು ಮಾಡ್ತಾ ಇದ್ದಾರೆ. ಪಾದ ಮತ್ತು ಟೊಂಕದ ಭಾಗವನ್ನು ಇಲ್ಲಿ ಸಡಿಲಗೊಳಿಸುವ ಮೂಲಕವಾಗಿ, ಹಾಗೆ ಅದೇ ರೀತಿಯಾಗಿ ಮಕ್ಕಳು ತಮ್ಮ ಎಲ್ಲ ಅವಯವಗಳನ್ನು, ಅಂಗಾಂಗಗಳನ್ನು ಬಹಳಷ್ಟು ಸಡಿಲಗೊಳಿಸುವಂಥ ವ್ಯಾಯಾಮವನ್ನು, ಅಲ್ಲಿ ಚೇತರಿಸ್ತಕ್ಕಂಥ ವ್ಯಾಯಾಮವನ್ನು ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಈ ವ್ಯಾಯಾಮವನ್ನು, ಸರಳೀಕರಣವಾದಂಥ ವ್ಯಾಯಾಮವನ್ನು ಮಾಡುತ್ತಾ ಮಕ್ಕಳಲ್ಲಿ ಹೆಚ್ಚಿನ ಉತ್ಸುಕತೆ ಹಾಗೂ ಆಸಕ್ತಿ ಮೂಡಿಸುವಲ್ಲಿ ಬಹಳಷ್ಟು ಕಾರಣೀಭೂತವಾಗಿದೆ. ಹಾಗೆ ಎಲ್ಲ ಮಕ್ಕಳು ಬಹಳಷ್ಟು ಹುರುಪಿನಿಂದ ಭಾಗವಹಿಸ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯೋಗ ಅಂತಕ್ಕಂಥದ್ದು ಮನುಷ್ಯನಿಗೆ ಬಹಳಷ್ಟು ಚೈತನ್ಯವನ್ನು ಕೊಡ್ತದೆ. ಆ ಚೈತನ್ಯದ ಜೊತೆಗೆ ಆರೋಗ್ಯವನ್ನು ಕೊಡ್ತದೆ. ಹಾಗೆ ಇಲ್ಲಿ ವ್ಯಾಯಾಮ, ಸುಲಭವಾದಂಥ ವ್ಯಾಯಾಮಗಳನ್ನು ಮಾಡಿಸೋದ್ರಲ್ಲಿ ಭಾಗವಹಿಸ್ತಿದ್ದಾರೆ. ಈ ಭಾಗವಹಿಸಿದಂಥ ಮಕ್ಕಳು ಸಹ ಈ ಸಡಲೀಕರಣ ವ್ಯಾಯಾಮ, ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ತಯಾರಿಯೊಳಗೆ ಬಂದಿದ್ದಾರೆ. ಹಾಸ್ಕೊಳ್ಳಿಕ್ಕೆ ಹಾಗೂ ತಮ್ಮ ಅನುಕೂಲವಾದಂಥ ಬಟ್ಟೆಗಳನ್ನು ಹಾಕ್ಕೊಂಡು ವ್ಯಾಯಾಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಶರೀರಕ್ಕೆ ಪುಷ್ಟಿ ಹಾಗೂ ಚೈತನ್ಯ ದೊರಕ್ತದೆ. ಆ ಯೋಗ ಮಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ವಿಶೇಷವಾದಂಥ ಒಂದು ಸಡಲೀಕರಣ ವ್ಯಾಯಾಮ ಬಹಳಷ್ಟು ಅವಶ್ಯಕವಾಗಿದೆ. ಇದರಿಂದ ವಾರ್ಮ್ ಅಪ್ ಆಗುವುದರಿಂದ ಮಕ್ಕಳಲ್ಲಿ ಈ ಯೋಗವನ್ನು ಮಾಡಲಿಕ್ಕೆ ಎಲ್ಲರೂ ಸನ್ನದ್ಧರಾಗ್ತಾ ಇದ್ದಾರೆ. ಹೀಗೆ ಈ ಯೋಗದಿಂದ ನಮ್ಮಲ್ಲಿ ವಿಶೇಷವಾದಂಥ ಶಕ್ತಿ ಪ್ರಚನ್ನವಾಗ್ತದೆ. ಹಿಂದಿನ ನಮ್ಮ ಕಾಲದಿಂದ ಋಷಿಮುನಿಗಳು ಕೂಡ ಇದರಲ್ಲಿ ಬಹಳಷ್ಟು ಮಹತ್ವವನ್ನು ಕಂಡುಕೊಂಡಿದ್ದಾರೆ. ಭಾರತವು ಇಡೀ ಸೂರ್ಯ ನಮಸ್ಕಾರವನ್ನು 12 ವಿಧದಲ್ಲಿ ಮಾಡಬೇಕಾಗಿರ್ತದೆ.
ಉಸಿರು ತಗೊಳ್ತಾ ಮೇಲೆ ಕೈ ಹೋಗ್ಬೇಕು. ಜೋಡಿಸು, ಕೈ ಜೋಡಿಸು.
1,
ಮೇಲೆ ಹೋಗ್ಬೇಕು, ಪೂರ ಆಕಾಶ ಮುಟ್ಬೇಕು ಕೈ ಹಂಗ.
ಆಮೇಲೆ ಇದು 2, 3, 4, 5, 6, 7, 8, 9, 10.
ನೀವು ಅಲ್ಲೇ ಸಡ್ಲು ಬಿಡಂಗಿಲ್ಲ. 2 3 4 1. ಹಾ, ಸೀದಾ ಮಕ್ಕೋರಿ. ಮತ್ತೆ ಮೇಲೆ ಹತ್ರಪ್ಪ,
ಸರಿಯಾಗಿ ಎಲ್ಲರೂ ವಿದ್ಯಾರ್ಥಿಗಳು ಭಾಗವಹಿಸಬೇಕು.
ಮತ್ತೆ ಮೇಲೆ.
11, ಇದು 12. ಈ ರೀತಿಯೊಳಗೆ ಈ ಮತ್ತೊಮ್ಮೆ ಪುನರಪಿ ಈ ವ್ಯಾಯಾಮವನ್ನು ಮಾಡೋಣ. ಈ ಯೋಗಾಸನವನ್ನು ಮಾಡ್ತಾ ಮುಂದೆ ಶಶಾಂಕಾಸನ. ಶಶಾಂಕಾಸನದಲ್ಲಿ ಮಕ್ಕಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಶಶಾಂಕಾಸನವನ್ನು ಮಾಡೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಹಲವಾರು ತೊಂದರೆಗಳು ನಿವಾರಣೆ ಆಗ್ತವೆ. ಅಂಥ ಒಂದು ಶಶಾಂಕಾಸನವನ್ನು ಮಕ್ಕಳು ಅತಿ ಉತ್ಸುಕತೆಯಿಂದ ಭಾಗವಹಿಸಿ ಮಾಡ್ತಾ ಇದ್ದಾರೆ. ಈ ಶಶಾಂಕಾಸನ ಎಲ್ಲ ಶಕ್ತಿಗಳಲ್ಲಿ, ಅದರ ಜೊತೆಗೆ ಈ ಸರ್ವಾಂಗಾಸನವನ್ನು ಕೂಡ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ.
ಈ ತರ ಮಾಡ್ಬೇಕಂದ್ರ ಮನಸ್ಸಿನ ಏಕಾಗ್ರತೆ ಬಾಳ್ ಬೇಕ.
ಈ ಸರ್ವಾಂಗಾಸನದಿಂದ ಎಲ್ಲ ಅಂಗಗಳಿಗೂ ಶಕ್ತಿ ದೊರೆತಕ್ಕಂಥ ಕೆಲಸ ಆಗ್ತದೆ.
ಮನಸ್ಸಿನ ಏಕಾಗ್ರತೆ ಇಲ್ಲಂದ್ರ,
ಅದನ್ನು ಸರ್ವಾಂಗಾಸನ ಅಂತ ಹೇಳ್ತಾರೆ.
ಮನಸ್ಸಿನ ಏಕಾಗ್ರತೆ ಇಲ್ಲಂದ್ರ ಹಂಗಾಕೈತ್ ನೋಡ್.
ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ದಿನಾಲೂ ಇದನ್ನು ಮಾಡ್ತಾ ಇದ್ದರೆ ನಮಗೆ ಎಲ್ಲ ಅಂಗಗಳಿಗೂ ಶಕ್ತಿ ಪುಷ್ಟಿ ದೊರೆಯುವಂಥ ಕೆಲಸ ನಡೀತದೆ.
ಮನ್ಯಾಗ ಈ ತರ ಡೈಲಿ ಮಾಡಕ್ ಪ್ರಯತ್ನ ಪಡ್ರಿ.
ಅದಕ್ಕೆ ದಿನಾಲೂ ಅದನ್ನು ನೀವು ರೂಢಿಸ್ಕೊಳ್ಬೇಕು. ಬರೀ ಪ್ರತಿದಿನ ರೂಢಿಸಿಕೊಂಡು ಎಲ್ಲರೂ ಅದನ್ನು ಮಾಡ್ತಾ ಇದ್ದರೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಸಿಗ್ತದೆ. ಅದರ ಜೊತೆಗೆ ಮೈ ಮತ್ತು ಮನಸ್ಸನ್ನು ಒಂದುಗೊಳಿಸುವುದೇ ಯೋಗ. ಯೋಗ ಅಂತ ಹೇಳಿದರೆ ಮೈ ಮನಸ್ಸನ್ನು ಒಂದುಗೊಳಿಸುವುದು. ಈಗ ಈ ಯೋಗವನ್ನು ಹೇಳಿಕೊಟ್ಟಂಥ ಶ್ರೀ IR Badiger ಗುರುಗಳು ಶಿರಸಾಸನವನ್ನು ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ಶಿರಸಾಸನ ಹೇಗೆ ಮಾಡಬೇಕು ಅನ್ನುವಂಥ ಒಂದು ಶಿರಸಾಸನದ ಭಂಗಿಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಶಿರಸಾಸನವನ್ನು ಮಾಡಿದ್ದಾರೆ. ಶಿರಸಾಸನ ಮಾಡೋದ್ರಿಂದ ನಮ್ಮ ರಕ್ತ ಪರಿಚಲನೆ ಅಧೋಮುಖವಾಗಿ ಚಲಿಸುವುದರಿಂದ ನಮ್ಮ ಮೆದುಳಿಗೆ ಮತ್ತು ತಲೆಗೆ ಚೆನ್ನಾಗಿ ರಕ್ತ ಹರಿತಕ್ಕಂಥ ಒಂದು ಕೆಲಸ ನಡೀತದೆ.
ಕೈಯನ್ನು ಹಿಂದೆ ಹೀಗೆ ಹೋಗ್ಬೇಕು,
ಅದಕ್ಕೆ ನೀವೆಲ್ಲರೂ ನಿಧಾನವಾಗಿ ಸಾವಕಾಶವಾಗಿ ಭಾಗವಹಿಸಬೇಕು.
ಹಿಂದೆ ಹೋಗ್ಬೇಕು. ಎಲ್ಲರೂ ಕಣ್ಣು ಮುಚ್ಕೋರಿ, ನಾ ಹೇಳ್ದಂಗೆ ಅನ್ರಿ.
ಅಲ್ಲಲ್ಲಿ ನಮ್ಮ ಎಲ್ಲ ಶಿಕ್ಷಕರು, ಕೇತುಗೌಡ ಗುರುಗಳು ಹಾಗೂ ಹಳ್ಯಾಳ ಗುರುಗಳು ಹಾಗೂ ನಮ್ಮ ನಜೀರ್ ಸರು, ಗುಂಡ್ಬಾಡೆ ಮೇಡಮ್ ಅವರು ಹಾಗೂ ಮೇಘಾಡೆ ಗುರುಗಳು ಹಾಗೂ ನಮ್ಮ ಈ ವಿವಿಧ ಸಹಾಯಕರಾದಂಥ
ಎಲ್ಲರೂ ನಾ ಹೇಳ್ದಂಗೆ ಅನ್ಬೇಕು ಎಲ್ಲರೂ. ಕಣ್ಣು ಮುಚ್ಚ್ರಿ. ತ್ರಂಬಕಂ ಯಜಾ
ಸಂದೀಪ್ ಗುರುಗಳು ಕೂಡ ಭಾಗವಹಿಸಿದ್ದಾರೆ.
ಮಹೇ ಸುಗಂಧಿಂ
ಇವರೆಲ್ಲರೂ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಯೋಗವನ್ನು ಚೆನ್ನಾಗಿ ಮಾಡಿದ್ದಾರೆ. ಈಗೆಲ್ಲರೂ ಈ ಶವಾಸನದಲ್ಲಿ ಮಲಗಿದ್ದಾರೆ.
ಪುಷ್ಟಿವರ್ಧನಂ
ಶವಾಸನವನ್ನು ಮಾಡ್ತಾ ಇದ್ದಾರೆ.
ಉರ್ವಾರುಕಮಿವ
ಶವಾಸನ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಏಕಾಗ್ರತೆ ಹಾಗೂ ಎಲ್ಲ ಅಂಗಗಳಲ್ಲಿ ಚಲನೆ ಉಂಟಾಗಿ ಮಕ್ಕಳು ಹುರುಪು, ಉತ್ಸಾಹ, ಹುಮ್ಮಸ್ಸಿನಿಂದ ಇದರಲ್ಲಿ ಭಾಗವಹಿಸಿ ಬಹಳಷ್ಟು ಯೋಗಾಸನವನ್ನು ಮಾಡ್ತಾ ಇದ್ದಾರೆ.
ಬಂಧನಾತ್ ಮೃತ್ಯೋರ್ಮುಕ್ಷೀಯ ಉಮಾಮೃತ.
ಹಾಗೆ ಇನ್ನು ಮುಂದೆ ಬರ್ತಕ್ಕಂಥದ್ದು ಪ್ರಾಣಾಯಾಮ.
ಓಂ ಭೂರ್ಭುವಃ
ಮಕ್ಕಳಲ್ಲಿ ಪ್ರಾಣಾಯಾಮದ ಒಂದೆರಡು ಭಂಗಿಗಳನ್ನು ಹೇಳಿಕೊಡಲಾಗಿದೆ. ಇಲ್ಲಿ ಮೊದಲನೇದಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದು, ಆನಂತರ ಭಸ್ತ್ರಿಕಾ ಪ್ರಾಣಾಯಾಮ, ಅದಾದ ನಂತರ ಕಪಾಲಭಾತ್. ಹೀಗೆ ಪ್ರಾಣಾಯಾಮವನ್ನು ಮಕ್ಕಳೆಲ್ಲ ಭಾಗವಹಿಸಿ ಚೆನ್ನಾಗಿ ಮಾಡಿ, ಆ ನಂತರ ಕೊನೆಯಲ್ಲಿ ಈ ಮಕ್ಕಳಿಗೆಲ್ಲ ಆಹಾರವನ್ನು ಯಾವ ರೀತಿಯಾಗಿ ಸೇವಿಸಬೇಕು, ಆಹಾರದ ಪದ್ಧತಿಗಳ್ಯಾವು, ಆಮೇಲೆ ಯಾವ ಯಾವ ಆಹಾರ ನಮ್ಮವು ಅನ್ನುವಂಥದ್ದನ್ನು ಭಾಳ ಚೆನ್ನಾಗಿ ತಿಳಿಸಿಕೊಡಲಾಯಿತು. ಅದರಂತೆ ಮಕ್ಕಳೆಲ್ಲ ಬಹಳ ವಿಶಿಷ್ಟವಾಗಿ ಆಲಿಸಿ ಅದನ್ನು ಕೇಳಿದ್ದಾರೆ. ಅದರ ಜೊತೆಗೆ ಆ ಮಕ್ಕಳಲ್ಲಿ ಇನ್ನು ಧ್ಯಾನದ ಭಂಗಿ, ಕೊನೆಯದಾಗಿ ಧ್ಯಾನದ ಭಂಗಿ, ಧ್ಯಾನವನ್ನು ಮಕ್ಕಳಿಗೆ ಹೇಳಿಕೊಡಲಾಯಿತು. ಧ್ಯಾನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ತನ್ಮಯತೆಯಿಂದ ಎಲ್ಲ ಮರೆತು ಧ್ಯಾನವನ್ನು ಮಾಡ್ತಾ ಇದ್ದಾರೆ. 2 ನಿಮಿಷಗಳ ಅವಶ್ಯಕವಾದಂಥದ್ದು. ಈ ಧ್ಯಾನವನ್ನು ದಿನಾಲೂ ಮನಸ್ಸಿನಿಂದ ಮಾಡಿದರೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಒಂದು ಸಾಮರ್ಥ್ಯ ಹೆಚ್ಚಾಗುವುದರ ಜೊತೆಗೆ ನೆನಪಿನ ಶಕ್ತಿಯು ವೃದ್ಧಿಸುತ್ತದೆ. ಮಕ್ಕಳಲ್ಲಿ ಕಲಿಕಾ ಸಂದರ್ಭದಲ್ಲಿ ಅನೇಕ ರೀತಿಯಾದಂಥ ಉಪಯೋಗಗಳು ಈ ಧ್ಯಾನದಿಂದಾಗುತ್ತವೆ. ಮಾನಸಿಕವಾಗಿ ಖಿನ್ನತೆ, ಮಾನಸಿಕ ಗೊಂದಲ, ದ್ವೇಷ, ಅಸೂಯೆ ಇಂಥ ಎಲ್ಲ ಗುಣಗಳು ಈ ಧ್ಯಾನದಿಂದ ಹೋಗಲಿಕ್ಕೆ ಸಾಧ್ಯತೆ ಇದೆ. ಇಂದಿನ ಯೋಗ ದಿನಾಚರಣೆ ಭಾಳಷ್ಟು ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ SDMC ಬಳಗದವರಿಗೂ, ಸದಾಶಿವಣ್ಣ ಹೆಗಡೆಯವರಿಗೂ, ಅವರ ಶ್ರೀಮತಿಯವರಿಗೂ ಕೂಡ ಧನ್ಯವಾದಗಳು. ಹಾಗೆ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗಲಿ, ಆರೋಗ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸುವಂತ.